ನನ್ನ ಹೆಸರು ಗೀತಾ. ನಾನು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ, ಯಲಹಂಕದಲ್ಲಿ ಇರುವಂತಹ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಕನ್ನಡ ಶಿಕ್ಷಕಿಯಾಗಿ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಶಾಲೆ ಬಗ್ಗೆ ಹೇಳಬೇಕಂತಂದರೆ, ನಮ್ಮ ಶಾಲೆ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ. ಸುಮಾರು ಎಪ್ಪತ್ತು ಐವತ್ತ್ಮೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಶಾಲೆ ಇದಾಗಿದೆ. ಜೊತೆಗೆ ಇದು ಯಲಹಂಕದಲ್ಲಿ ಇಂಗ್ಲೀಷ್ ಮೀಡಿಯಂ ಮೊದಲನೇ ಶಾಲೆಯಾಗಿ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನನಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಹೆಮ್ಮೆ ಇದೆ. ಶಾಲೆ ಬಗ್ಗೆ ಹೇಳಬೇಕಂತಂದರೆ ಇಲ್ಲಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗಿರಬಹುದು, ಪ್ರತಿಯೊಂದು ಎಲ್ಲನೂ ತುಂಬ ಚೆನ್ನಾಗಿ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು, ಆನ್ಯುಯಲ್ ಡೇ ಆಗಿರ್ಬೋದು, ಫುಡ್ ಫೆಸ್ಟ್ ಆಗಿರ್ಬೋದು, ಸೈನ್ಸ್ ಫೆಸ್ಟ್ ಆಗಿರ್ಬೋದು, ಪ್ರತಿಯೊಂದು ಏನು ಚಟುವಟಿಕೆಗಳನ್ನು ನಾವಿಲ್ಲಿ ಏನು ಮಾಡ್ತಾ ಬರ್ತಾ ಇದ್ದೇವೆ. ಇಲ್ಲಿ ನಾವು ಇಲ್ಲಿ ನನಗೆ ವರ್ಕ್ ಏನು ಕೆಲಸವನ್ನು ಮಾಡ್ತಾ ಇರೋದಕ್ಕೆ ತುಂಬ ಸಂತೋಷ ಇದೆ. ಜೊತೆಗೆ ಇಲ್ಲಿ ಏನು ವಿಜಯ ಸಂಕೇಶ್ವರ ಅವರು ಮತ್ತು ಆನಂದ್ ಸಂಕೇಶ್ವರ ಅವರು ಈ ಒಂದು ಪತ್ರಿಕೆಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ತುಂಬ ಕೇಳಿದ್ದೀನಿ. ಜೊತೆಗೆ ವಿಜಯವಾಣಿ ಪೇಪರನ್ನು ನಾನು ಓದ್ತಾನೇ ಇದ್ದೀನಿ. ತುಂಬ ಚೆನ್ನಾಗಿ ವಿಷಯಗಳನ್ನು ಕಲೆಕ್ಟ್ ಮಾಡಿ ಮಾ ಏನು ಜನರಿಗೆ ಹೆಲ್ಪ್ಫುಲ್ ಆಗೋ ಥರ ತಿಳಿಸ್ಪಡ್ತಾ ಇದ್ದ ಪಡ್ತಾ ಇದ್ದಾರೆ. ಜೊತೆಗೆ ಇವ್ ಇಲ್ಲಿ ನಮ್ಮ ಶಾಲೆಗೆ ಬಂದು ಏನು ಈ ವಿಜಯವಾಣಿ ನ್ಯೂಸ್ ಚಾನೆಲ್ನವ್ರು ಬಂದು ನಮಗೆ ಈ ಒಂದು ಅವಕಾಶವನ್ನು ನೀಡಿ ಏನು ನಮ್ಮ ನಮಗೆ ಏನು ಸೋಷಿಯಲ್ ಸೈನ್ಸಲ್ಲಿ ಈ ಒಂದು ಪ್ರೆಸ್ ಬಗ್ಗೆ ಪಾಠ ಇರೋದ್ರಿಂದ ಆ ಆ ಮಕ್ಕಳಿಗೆ ಅನುಕೂಲ ಆಗಲಿ, ಪ್ರಾಕ್ಟಿಕಲ್ ಆಗಿ ಮಕ್ಕಳು ಈ ಒಂದು ವಿಷಯವನ್ನು ತಿಳ್ಕೊಳ್ಳಿ ಅನ್ನೋದಕ್ಕೆ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರೆಸ್ಸನ್ನು ತೋರಿಸೋದಾಗಿರ್ಬೋದು, ಅದು ಹೇಗೆ ನ್ಯೂಸ್ ಪೇಪರ್ ಇದಾಗುತ್ತೆ, ಮ ಪ್ರಾಡಕ್ಟ್ ಬರುತ್ತೆ, ಅದೆಲ್ಲ ಒಂದು ಕಾರ್ಯವನ್ನು ನಮಗೆ ತೋರಿಸ್ಲಿಕ್ಕಾಗಿ ಇಲ್ಲಿ ಈ ಒಂದು ಸವಲತ್ತನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಧನ್ಯವಾದಗಳನ್ನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭರಣಿ ಅಂತ. ನಾನು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ವಿಜಯವಾಣಿ ಪತ್ರಿಕೆಯವರು ಈ ರೀತಿ ನಮ್ಮ ಶಾಲೆಯಿಂದ ಒಂದು ಸ್ಮಾಲ್ ಟ್ರಿಪ್ ಥರ, ಒಂದು ಪ್ರವಾಸ ಥರ ಕರ್ಕೊಂಬಂದಿದ್ದಾರೆ ಮಧ್ಯಾಹ್ನದಿಂದ ಸಂಜೆ. ಅದ್ರಲ್ಲಿ ಬಂದಮೇಲೆ ನಮಗೆ ಗೊತ್ತಾಯಿತು ಯಾವ ರೀತಿ ಪ್ರೆಸ್ ಅನ್ನೋದು, ಇದು ವಿಜಯವಾಣಿ ಪತ್ರಿಕೆಯನ್ನು ಯಾವ ರೀತಿ ನೀವು ಆರಂಭ ಮಾಡಿದ್ರಿ, ಮತ್ತು ಪ್ರತಿದಿನ ಎಷ್ಟು ಜನರ ಪರಿಶ್ರಮ ಇಲ್ಲಿದೆ, ಅದನ್ನೆಲ್ಲ ನಮಗೆ ಮಾಮೂಲಿಯಾಗಿ ನಾವು ಸುಮ್ಮನೆ ಪೇಪರ್ ಓದಿ ಬಿಸಾಕ್ಬಿಡ್ತೀವಿ. ಆದರೆ ಇದರ ಹಿಂದೆ ಎಷ್ಟು ಜನರ ಕಷ್ಟ ಇದೆ, ಪರಿಶ್ರಮ ಇದೆ ಅನ್ನೋದು ನಮಗೂ ಮತ್ತು ನಮ್ಮ ಮಕ್ಕಳಿಗೂ ತಿಳಿಸ್ಕೊಟ್ಟಿರೋದಕ್ಕೆ ನಿಮಗೂ ಸಹ, ನಿಮ್ಮ ತಂಡದವ್ರಿಗೂ ನಮ್ಮ ಕಡೆಯಿಂದ, ನಮ್ಮ ಶಾಲೆಯ ವತಿಯಿಂದ ನಮ್ಮ ನಿಗಾರ್ ಸುಲ್ತಾನ್ ಮೇಡಮ್ ಅವರ ವತಿಯಿಂದ ನಾವು ನಿಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
Uh, so this is Anita Chauhan. I am a teacher uh, in Cambridge Public School. See, we uh, trip so many uh, other places like zoo and uh, so many other uh, educational uh, trips, but this trip is uh, simply different and uh, very useful for us also, because we uh, never uh, saw like uh, printing, like uh, live printing, no. So uh, this is very beneficial for us also, for our kids also, and uh, it is actually enjoyable for uh, for us and uh, knowledgeable for us. We uh, feel very satisfied while, while, uh, while papers were coming uh, down in a uh, one uh, uh, in a one row only, and it was very uh, cool experience to see that. Uh, yes, uh, we thankful for uh, Vijayavani uh, newspapers. Thank you, you got, uh, give this uh, opportunity to us. Thank you so much once again.
I'm the director of Cambridge Public School, which is a part of Cambridge Group of Institutions, Yelahanka. Cambridge is Yelahanka's first English medium school, and it was established in the year nineteen seventy-one by ex-Air Force officer Mister Z A Pasha. So being a part of this institution, it's really my honor to welcome Vijayavani, and it's amazing to have a tie-up with them. It was so kind of them to encourage our children when we requested them for an educational visit to their printing press. You know, Doctor Vijay Sankeshwar, Doctor Anand Sankeshwar. It is really nice to have such amazing people who've launched such a great newspaper, which happens to be Karnataka's leading newspaper. I'm definitely sure it's number one. So our children are extremely excited to visit the printing press today. I think it's gonna give them a very good insight on printing, journalism, and how newspapers are actually made. So this will encourage them and build them into better humans, because this will give them a three sixty degree approach as to what journalism today actually is.
I'm a teacher here at Cambridge Public School. The students here are really excited to visit the Vijayavani printing press. So are the teachers. We hope to have a very enjoyable and uh, insightful uh, trip there in Vijayavani.
I am Tanish of grade seven, a student of Cambridge Public School, and I'm honored to speak in this interview. So I'll talk about my school. There are many things about my school that I actually love. The classes, extracurricular activities, the programs, sessions they keep, and including this session, the Vijayavani session. And I'm honored to have this session in our school.
ನನ್ನ ಹೆಸರು ರಿತುಪರ್ಣ. ನಾನು ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ಈ ವಿಜಯವಾಣಿ ಪ್ರೆಸ್ಗಿಂತ ಬರೋಕ್ಕಿಂತ ಮುಂಚೆ ನಮಗೆ ಈ ನ್ಯೂಸ್ ಪೇಪರ್ ಪ್ರಿಂಟ್ ಮಾಡೋದು ಇಷ್ಟು ಕಷ್ಟ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ನಾರ್ಮಲ್ ಪೇಪರ್ ಹೆಂಗೆ ಪ್ರಿಂಟ್ ಮಾಡ್ತೀವಿ ಹಾಗೆ ಪ್ರಿಂಟ್ ಮಾಡ್ತೀವಿ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿಗೆ ಬಂದಾದಮೇಲೆ ಗೊತ್ತಾಗಿದ್ದೇನೆಂದರೆ, ಒಂದು ಒಂದು ನ್ಯೂಸ್ ಪೇಪರ್ ಪ್ರಿಂಟ್ ಆಗೋಕ್ಕೆ ಎಷ್ಟೆಲ್ಲ ಉದ್ದ ಪ್ರಾಸೆಸ್ ಇದೆ ಅಂತ ಗೊತ್ತಾಗಿದೆ. So it's a nice experience. ನಮಗೆ ಶಾಲೆಯಲ್ಲೂ ಹೇಳ್ಕೊಟ್ಟಿರ್ತಾರೆ, ಹಿಸ್ಟ್ರಿಯಲ್ಲೆಲ್ಲ ಇದೆ ಪ್ರಿಂಟಿಂಗ್ ಪ್ರೆಸ್ ಬಗ್ಗೆ, ಬ್ರಿಟಿಷವರೆಲ್ಲ ಹೇಗೆ ಹೇಗೆ ತಂದರು ಪ್ರಿಂಟಿಂಗ್ ಪ್ರೆಸ್ ಅಂತ ಇದೆ. So it is a good useful thing for our tenth boards also. Thank you.
So ನನ್ನ ಹೆಸರು ಪೂರ್ವಿ. ಆ, ನಾನು ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ನಲ್ಲಿ ಓದುತ್ತಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆ, ಹಾಗೆ ನ್ಯೂಸ್ ಪೇಪರ್ ಪ್ರಿಂಟಿಂಗ್ ಬಗ್ಗೆ ತುಂಬಾ ನಾಲೆಜ್ ಸಿಕ್ತು. ಹಾಗೆ ನ್ಯೂಸ್ ಪೇಪರ್ ಹೇಗೆ ಪ್ರಿಂಟ್ ಆಗುತ್ತೆ ಅಥವಾ ಅದರ ಹಿಂದೆ ಎಷ್ಟು ಪ್ರೊಸೆಸಸ್ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಆ, ತಿಳಿದು ಬಂತು. So it was a good experience to me.